Welcome to Shanhith Achala Education channel. ಇತ್ತೀಚೆಗೆ ಸುದ್ದಿಯಲ್ಲಿರುವ ಡ್ರ್ಯಾಗನ್ ಫ್ಲೈ ರೋಟೋಕ್ರಾಫ್ಟ್ ಮಿಷನ್ ಯಾವ ಬಾಹ್ಯಾಕಾಶ ಸಂಸ್ಥೆಗೆ ಸಂಬಂಧಿಸಿದೆ? ನಾಸಾ. ಮಾಲ್ಕಮ್ ಆದಿಶೇಷ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಪಡೆದವರು ಯಾರು? ಉತ್ಸಾ ಪಟ್ನಾಯಕ್. ಇವರು ಹೆಸರಾಂತ ಅರ್ಥಶಾಸ್ತ್ರಜ್ಞರು. ಈ ಪ್ರಶಸ್ತಿಯನ್ನು ಮಾಲ್ಕಮ್ ಮತ್ತು ಎಲಿಜಬೆತ್ ಆದಿಶೇಷಯ್ಯ ಟ್ರಸ್ಟ್ನಿಂದ ವಾರ್ಷಿಕವಾಗಿ ನೀಡಲಾಗುತ್ತದೆ. ಜಿಪಿಎಸ್ ವಂಚನೆ ಎಂದರೇನು? ತಪ್ಪು ಸಂಕೇತಗಳೊಂದಿಗೆ ಜಿಪಿಎಸ್ ರಿಸೀವರ್ಗಳನ್ನು ನಿರ್ವಹಿಸುವುದು. ಭಾರತೀಯ ವಿಜ್ಞಾನ ಸಂಸ್ಥೆ ಎಲ್ಲಿದೆ? ಬೆಂಗಳೂರು. ಇತ್ತೀಚೆಗೆ ಬ್ಯಾಡ್ಮಿಂಟನ್ಗೆ ವಿದಾಯ ಹೇಳಿದ ಖ್ಯಾತ ಆಟಗಾರ ಯಾರು? ಜಪಾನ್ನ ಕೆಂಟೋ ಮೊಮೊಟಾ. ಭಾರತೀಯ ನೌಕಾಪಡೆಯ ನೂತನ ಮುಖ್ಯಸ್ಥರು ಯಾರು? ದಿನೇಶ್ ಸಾರಿ ದಿನೇಶ್ ತ್ರಿಪಾಠಿ. ಹಿಂದೆ ಇದ್ದವರು ಅಡ್ಮಿರಲ್ ಹರಿಕುಮಾರ್. ಇತ್ತೀಚೆಗೆ ಯಶಸ್ವಿಯಾಗಿ ಸ್ವದೇಶಿ ತಂತ್ರಜ್ಞಾನ ಕ್ಷಿಪಣಿ ಯಾವುದು? I T C M, Indigenous Technology Cruise Missile. ಒಡಿಶಾದ ಚಂಡೀಪುರದ ಉಡ್ಡಯನ ನೆಲೆಯಲ್ಲಿ ಈ ಕ್ಷಿಪಣಿ ಪ್ರಯೋಗ ನಡೆಸಿದ್ದು, ಇದನ್ನು ಅಭಿವೃದ್ಧಿಪಡಿಸಿದ ಸಂಸ್ಥೆ ಡಿ ಆರ್ ಡಿ ಒ. ಭಾರತದ ಮೊದಲ ತ್ರೀ ಡಿ ಮುದ್ರಿತ ರಾಕೆಟ್ ಇಂಜಿನ್ ಯಾವುದು? ಅಗ್ನಿಲೆಟ್. ಅಗ್ನಿಕುಲ್ ಕಾಸ್ಮೋಸ್ ಚೈನ್ ಐಐಟಿ ಮದ್ರಾಸ್ನ National Centre for Combustion R D ಮೂಲದ ಭಾರತೀಯ ಏರೋಸ್ಪೇಸ್ ತಯಾರಿಕಾ ಕಂಪನಿಯಾಗಿದೆ. ವಿಶ್ವದ ಮೊದಲ ಸಿಂಗಲ್ ಪೀಸ್ ತ್ರೀ ಡಿ ಮುದ್ರಿತ ರಾಕೆಟ್ ಎಂಜಿನ್ನನ್ನು ಭಾರತದಲ್ಲಿ ಸಂಪೂರ್ಣವಾಗಿ ವಿನ್ಯ ವಿನ್ಯಾಸಗೊಳಿಸಲಾಗಿದೆ. ಮೊಲಗಳ ದ್ವೀಪ ಎಲ್ಲಿದೆ? ಜಕುನೋಶಿಯಾ ದ್ವೀಪ ಜಪಾನ್ನಲ್ಲಿದೆ. ಭಾರತದಲ್ಲಿ ಜಾರಿಯಿರುವ ಚುನಾವಣಾ ಪದ್ಧತಿ ಯಾವುದು? F P T P, first past the post. ಭಾರತದಲ್ಲಿ ಯಾರು ಮೊದಲು ಗುರಿಕಂಬ ಮುಟ್ಟುತ್ತಾರೋ ಅವರನ್ನು ಆಯ್ಕೆ ಮಾಡುವ ಎಫ್ ಪಿ ಟಿ ಪಿ ಪದ್ಧತಿ ಜಾರಿಯಲ್ಲಿದೆ. ಅಂದರೆ ಯಾರು ಹೆಚ್ಚು ಮತ ಗಳಿಸ್ತಾರೋ ಅವರನ್ನು ಚುನಾಯಿತರು ಎಂದು ಘೋಷಿಸುವ ಪದ್ಧತಿ. ಅತಿ ವೇಗವಾಗಿ ಓಡಬಲ್ಲ ಪಕ್ಷಿ ಯಾವುದು? ಆಸ್ಟ್ರಿಚ್. ಇದು ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಓಡುತ್ತದೆ. ಹೀಗಾಗಿ ಇದು ಸಿಂಹದ ಬಾಯಿಗೂ ಸಿಗದಂತೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುತ್ತದೆ. ಆಫ್ರಿಕಾದ ಹುಲ್ಲುಗಾವಲಿನಲ್ಲಿ ಕಾಣಿಸುತ್ತದೆ.
ಆಸ್ಟ್ರಿಚ್ಗಳ ರೆಕ್ಕೆಗಳು ತನ್ನ ಮೊಟ್ಟೆಗಳನ್ನು ರಕ್ಷಿಸುತ್ತದೆ, ಏಕೆಂದರೆ ಮರಳುಗಾಡಿನಲ್ಲಿ ಅತಿಯಾದ ಶಾಖ ಇರುವ ಹಿನ್ನೆಲೆಯಲ್ಲಿ ಸೂರ್ಯನ ನೇರ ಕಿರಣಗಳಿಂದ ಮೊಟ್ಟೆಗಳನ್ನು ರಕ್ಷಿಸುತ್ತದೆ. ಪೆಂಗ್ವಿನ್ಗಳು ಯಾವ ಪ್ರಭೇದಕ್ಕೆ ಸೇರುತ್ತವೆ? ಪೆಂಗ್ವಿನ್ಗಳು ವೈಜ್ಞಾನಿಕವಾಗಿ ಪಕ್ಷಿ ಪ್ರಭೇದಕ್ಕೆ ಸೇರುತ್ತವೆ. ಕರ್ನಾಟಕ ಚೂಡಾಮಣಿ ಪ್ರಶಸ್ತಿ ಪಡೆದವರು ಯಾರು? ಅಶೋಕ್ ಚಂದರಂಗಿ. ಇದನ್ನು ನೀಡುವ ಸಂಸ್ಥೆ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿ. ಪ್ರಶಸ್ತಿಯ ಮೊತ್ತ ಹತ್ತು ಸಾವಿರ ಮತ್ತು ಫಲಕ. ಗ್ಲೋಬಲ್ ಫಾರೆಸ್ಟ್ ವಾಚ್ ಪ್ರಕಾರ ಭಾರತವು ಎರಡು ಸಾವಿರದಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಷದವರೆಗೆ ಎಷ್ಟು ಮಿಲಿಯನ್ ಹೆಕ್ಟೇರ್ ಮರಗಳ ಹೊದಿಕೆಯನ್ನು ಕಳೆದುಕೊಂಡಿದೆ? ಇದು ಎರಡು ಪಾಯಿಂಟ್ ಮೂರು ಮೂರು ಮಿಲಿಯನ್ ಹೆಕ್ಟೇರ್. ಹೆಚ್ಚು ಮರಗಳ ಹೊದಿಕೆಯನ್ನು ಕಳೆದುಕೊಂಡ ರಾಜ್ಯಗಳು ಯಾವ್ಯಾವುದು ಅಂದರೆ ಅಸ್ಸಾಂ, ಮಿಜೋರಾಂ, ಅರುಣಾಚಲ ಪ್ರದೇಶ್, ನಾಗಾಲ್ಯಾಂಡ್ ಮತ್ತು Manipur. Astra Mark two air to air ಕ್ಷಿಪಣಿಗಳ strike range ಎಷ್ಟು? ಇದು ನೂರ ಮೂವತ್ತು ಕಿಲೋಮೀಟರ್. ಇದನ್ನು ಅಭಿವೃದ್ಧಿಪಡಿಸಿದ ಸಂಸ್ಥೆ D R D O. Thank you for watching. Please like and subscribe my channel. Thank you.